ಅಲ್ಲಿ ದೇವರ ಪೂಜಾರಿಕೆ ವಿಷಯದಲ್ಲಿ ಪದೇ ಪದೇ ಫೈಟ್ ನಡೆಯುತ್ತಲೇ ಇತ್ತು. ಪೂಜಾರಿಕೆ ಪಟ್ಟಕ್ಕಾಗಿ ಎರಡು ಕುಟುಂಬಗಳು ಹಾವು ಮುಂಗುಸಿಯಂತೆ ದ್ವೇಷ ಕಾರುತ್ತಿದ್ದರು. ಬೂದಿ ಮುಚ್ಚಿದ ಕೆಂಡದಂತಿದ್ದ ದ್ವೇಷ ನಿನ್ನೆ ಒಮ್ಮೆಲೆ ಸ್ಫೋಟಿಸಿದೆ. ದೇವರಿಗೆ ಪೂಜೆ ಸಲ್ಲಿಸುತ್ತಿದ್ದ ಅರ್ಚಕನ ಮೇಲೆ ಮತ್ತೊಂದು ಗುಂಪು ಏಕಾಏಕಿ ದಾಳಿ ಮಾಡಿದ್ದು, ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದೆ. ಈ ಕುರಿತ ಒಂದು ಕಂಪ್ಲೀಟ್ ಡೀಟೈಲ್ ಇಲ್ಲಿದೆ. ಹೀಗೆ ರಕ್ತಸಿಕ್ತವಾಗಿ ತಲೆಗೆ ಬ್ಯಾಂಡೇಜ್ ಕಟ್ಟಿಕೊಂಡು ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿರುವ ಗಾಯಾಳುಗಳು, ಇನ್ನೊಂದು ಕಡೆ ದಾಳಿ ಮಾಡಿದವರ ವಿರುದ್ಧ ಆಕ್ರೋಶ ಹೊರಹಾಕ್ತಿರುವ ಗಾಯಾಳುಗಳ ಕುಟುಂಬಸ್ಥರು, ಮತ್ತೊಂದು ಕಡೆ ಗ್ರಾಮದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್. ಈ ದೃಶ್ಯಗಳು ಕಂಡುಬಂದಿದ್ದು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಹಜ್ಜಯ್ಯನಟ್ಟಿ ಗೊಲ್ಲರಟ್ಟಿ ಗ್ರಾಮದಲ್ಲಿ. ಹೌದು, ಇದಕ್ಕೆಲ್ಲ ಕಾರಣ ವೀರಮಾರಣ್ಣ ದೇವರ ಪೂಜಾರಿಕೆ ಪಟ್ಟ. ಇದೇ ಗ್ರಾಮದಲ್ಲಿ ನೆಲೆಸಿರುವ ವೀರಮಾರಣ್ಣ ದೇವರು ಯಾದವ ಸಮುದಾಯದ ಆರಾಧ್ಯ ದೈವ. ಕಳೆದ ಹಲವು ದಶಕಗಳಿಂದ ಪೂಜಾರಿಕೆ ವಿಷಯಕ್ಕೆ ಇದೇ ಗ್ರಾಮದ ಎರಡು ಕುಟುಂಬಗಳ ನಡುವೆ ಬಿಗ್ ಫೈಟ್ ನಡೆಯುತ್ತಲೇ ಇದೆ. ಆದರೆ ಕಳೆದ ಐದು ವರ್ಷಗಳ ಹಿಂದೆ ಲೋಕನಾಥಪ್ಪ ಎಂಬುವವರು ದೇವರ ಕಳ್ಳತನವನ್ನ ಮಾಡಿದ್ದರು ಎಂಬ ಆರೋಪಕ್ಕೆ ಗುಡಿಕಟ್ಟಿನ ಯಜಮಾನರು ಲೋಕನಾಥಪ್ಪ ಅವರನ್ನ ಪೂಜಾರಿಕೆ ಪಟ್ಟದಿಂದ ಕೆಳಗಿಳಿಸಿದ್ದರು. ಇದಕ್ಕೆ ಬದಲಾಗಿ ರಾಮಚಂದ್ರಪ್ಪ ಕುಟುಂಬಕ್ಕೆ ಪೂಜಾರಿಕೆ ಮಾಡುವಂತೆ ನೇಮಕವನ್ನ ಕೂಡ ಮಾಡಿದ್ರು. ಇದೇ ದ್ವೇಷಕ್ಕೆ ಕಳೆದ ಐದಾರು ವರ್ಷಗಳಿಂದಲೂ ಕೂಡ ಈ ಎರಡು ಕುಟುಂಬಗಳ ನಡುವೆ ಬೂದಿ ಮುಚ್ಚಿದ ಕೆಂಡದಂತಿತ್ತು ದ್ವೇಷ. ಆದರೆ ನಿನ್ನೆ ಸಂಜೆ ದೇವಸ್ಥಾನಕ್ಕೆ ಪೂಜೆ ಮಾಡಲು ಆಗಮಿಸಿದ್ದ ಪೂಜಾರಿಯ ಮೇಲೆ ಏಕಾಏಕಿ ಲೋಕನಾಥಪ್ಪ ಅಂಡ್ ಗ್ಯಾಂಗ್ ಕಲ್ಲು ದೊಣ್ಣೆಗಳಿಂದ ದಾಳು ದಾಳಿ ಮಾಡಿತ್ತು. ಅಷ್ಟೇ ಅಲ್ಲದೆ ಘಟನೆಯಲ್ಲಿ ರಾಮಚಂದ್ರಪ್ಪ, ಭದ್ರಪ್ಪ, ಬಿಲ್ಲಪ್ಪ, ಪಾರ್ವತಮ್ಮ ಸೇರಿದಂತೆ ಹಲವರು ಗಂಭೀರವಾಗಿ ಗಾಯಗೊಂಡಿದ್ದು ಆಸ್ಪತ್ರೆ ಸೇರಿದ್ದಾರೆ.
ಮಗ ಒಳಗ್ ಪೂಜೆ ಮಾಡ್ತಿತ್ತ, ಹೆಣ್ಮಕ್ಳೆಲ್ಲ ಗಂಡ್ ಮಕ್ಳೆಲ್ಲ ಜೊತೆ ಮೇಲೆ ಮೂವತ್ತು ಜನ ಮೂವತ್ತು ಕೋಲ್ ತಾಂಡು ಒಳಗ್ ಬಂದ್ಬಿಟ್ರು. ಬಂದು ಅವ್ರು ಶಬ್ದ ಮಾಡ್ದಂಗ ಅಲ್ಲಿಗೆ ಬಂದ್ರು, ನಮಗೆ ಗೊತ್ತಾಗ್ಲಿಲ್ಲ. ಆ ಇದು ಸಿ ಸಿ ಕ್ಯಾಮ್ರಾ ಕಿತ್ತು ಬಿಟ್ರು ಫಸ್ಟ್. ಸಿ ಸಿ ಕ್ಯಾಮ್ರಾ ಮ್ಯಾಲೆ ಹತ್ತಿ ಗಂಡು ಮಕ್ಳೆಲ್ಲ ಕಿತ್ತು, ಹೆಣ್ಮಕ್ಳೆಲ್ಲ ಕೊಯ್ದು ಸಿ ಸಿ ಕ್ಯಾಮ್ರಾ ಕಿತ್ತ ಮೇಲೆ ಆ ಒಳ ಪೂಜೆ ಮಾಡೋ ಹುಡುಗನ್ನ ನಾಲ್ಕು ಜನ ಕೈ ಕಾಲು ಹಿಡಿದು, ರಾಜಪ್ಪ, ಇವನು ಪಾತಯ್ಯ, ಅವನು ವೀರಭದ್ರಪ್ಪ, ಭದ್ರಪ್ಪ ಮನು, ಮಾರಣ್ಣ, ಅವ್ರು ನಾಲ್ಕು ಜನ ಈ ಮೊಗಯ್ಯ ಪೂಜೆ ಮಾಡೋ ಹುಡುಗನ್ನ ನಾಲ್ಕು ಜನ ಸೇರಿ ಆ ಕಾಂಪೌಂಡಿಂದ ಹಸ್ಯಕ್ಕೆ ಎಸ್ತ್ ಬಿಟ್ರು. ಎಸ್ತಾಗ ದುಪ್ಪ ಅಂತಲ್ಲ, ದುಪ್ ಕೊಯ್ಬೇಕಾದ್ರೆ ನಾನು ಸೌಂಡ್ ಕೇಳಲಿಲ್ಲ. ಮಗ ಎಸ್ತಾಗ ದುಪ್ಪ ಅಂತಲ್ಲ, ನಾನು ಹೊರಕ್ ಬಂದೆ. ಹೊರಕ್ ಬಂದು ನಾನು ಹಿಂಗ್ ನೋಡಿದೆ, ಮಗ ಅವನ್ನ ಕೆಳಕ್ಕೆ ಎಸ್ತರು. ನಾಲ್ಕು ಜನ ಸೇರಿ ಕಾಂಪೌಂಡಿಂದ ಕೆಳಕ್ಕೆ ಎಸ್ತರು. ಎಸ್ತಾಗ ನಾನು ಬಂದು ಅವನ್ನ ಅವಸ್ಕೊಂಡೆ. ಅವನ್ನ ಅವಸ್ಕೊಂಡದ್ರೊಳಗಾಗಿ ನಮ್ಮ ಮೈದ್ನ ಬಂತು ಅಷ್ಟೇ ಇಲ್ಲಿಗೆ. ಇವನು ಬಿದ್ದ, ನಮ್ಮ ಮೈದ್ನನು ಬೈಕ್ ಬಂತು. ಆ ಬಿದ್ದನ್ನ ಅವ್ನ್ ಬಿದ್ದೇಟ್ಗೆಲ್ಲ ಇವನ್ ಬಂದಲ್ಲ, ಇವನು ಬಿದ್ದಾಗ ಅವ್ನ್ ಬಂದ್ ಕೂಡ್ಲೆ ಇವನ್ ಹೊಡೆದ್ಬಿಟ್ರು. ಹ್ಮ್ ಇಬ್ಬರು ಹೊಡೆದ್ರು. ಅವ್ನು ಇವ್ನ್ ಬಾಚ್ಕೊಳಕ್ ಬಂದ್ಬಿಟ್ಟ, ಬೈಕ್ಯಣಕ್ ಅವ್ನ್ ಬಾಚ್ಕೊಂಡ ಅವನ್ನ ಹೊಡೆದ್ರು ತಲೆಗೆ.
ಎಷ್ಟು ಜನ ಕುಡ್ದಿದ್ದಾರೆ ಈಗ?
ಎಂಟು ಜನಕ್ಕೆ ಬ್ಯಾಂಡೇಜ್ ಮಾ ಎಂಟು ಜನಕ್ಕೆ ಬಿಡು. ನಮ್ಮ ಮನೆಯವರಿಗೆ, ನಮ್ಮ ಫ್ಯಾಮಿಲಿಯವರಿಗೆ, ನಮ್ಮ ಮೈದ್ನಗಳಿಗೆ ಮಕ್ಳಿಗೆ ಎಂಟು ಜನಕ್ಕೆ ಬುಲ್ಡೆ ಹೊಡೆದೈತೆ ಎಲ್ಲ.
ಎಲ್ಲ ಎಲ್ಲಿದ್ದಾರೆ?
ಇನ್ನು ಈ ಒಂದು ಪೂಜಾರಿಕೆಯ ಪಟ್ಟದ ವಿಷಯದಲ್ಲಿ ಈಗಾಗಲೇ ಕೋರ್ಟ್ನಲ್ಲಿ ವ್ಯಾಜ್ಯವಿದೆ. ಅಷ್ಟೇ ಅಲ್ಲದೆ ಈ ಒಂದು ಪೂಜಾರಿಕೆ ಪಟ್ಟಕ್ಕೆ ಸಿನಿಮೀಯ ರೀತಿಯಲ್ಲಿ ಲೋಕನಾಥಪ್ಪ ಕುಟುಂಬ ಅಟ್ಯಾಕ್ ಮಾಡುತ್ತಿದ್ದಂತೆ ಘಟನಾ ಸ್ಥಳಕ್ಕೆ ಶ್ರೀರಾಂಪುರ ಠಾಣೆಯ ಸಿಪಿಐ ಮಧು ಹಂಡ್ ಟೀಮ್ ಆಗಮಿಸಿತ್ತು. ಕೂಡಲೇ ಕಲ್ಲು ದೊಣ್ಣೆಗಳಿಂದ ದಾಳಿ ಮಾಡಿದ್ದ ಆರೋಪಿಗಳಾದ ಲೋಕನಾಥಪ್ಪ, ಮಹದೇವಪ್ಪ ಸೇರಿದಂತೆ ಹಲವರನ್ನ ಬಂಧಿಸಿದ್ದಾರೆ. ಈ ಸಂಬಂಧವಾಗಿ ಶ್ರೀರಾಂಪುರ ಪೊಲೀಸ್ ಠಾಣೆಯಲ್ಲಿ ತ್ರೀ not seven ಅಡಿಯಲ್ಲಿ ಕೇಸ್ ಕೂಡ ದಾಖಲಾಗಿದ್ದು ವಿಚಾರಣೆಯನ್ನು ಕೂಡ ಆರಂಭಿಸಿದ್ದಾರೆ.
ದುರ್ಗ
ಅಜ್ಜಯ್ಯನ
ಅಜ್ಜಯ್ಯನಹಟ್ಟಿ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಒಂದು ಗಲಾಟೆ ನಡೆದಿದೆ. ಅಲ್ಲಿ ವೀರಮಾರಣ್ಣ ಅಂತ ಒಂದು ಟೆಂಪಲ್ ವಿಚಾರದಲ್ಲಿ ಅರ್ಚಕ ಅರ್ಚಕರ ವಿಚಾರದಲ್ಲಿ ಎರಡು ಗುಂಪುಗಳ ನಡುವೆ ಘರ್ಷಣೆ ನಡೆದಿದೆ.
ಒಂದೇ ಸಮುದಾಯ, ಒಂದೇ ಸಮುದಾಯ.
ಒಂದೇ ಸಮುದಾಯಕ್ಕೆ ಸೇರಿದವರು ಇವರು, ಗೊಲ್ಲ ಸಮುದಾಯಕ್ಕೆ ಸೇರಿದವರು. ಇದರಲ್ಲಿ ಒಂದು ಎಂಟು ಹತ್ತು ಜನ ಗಾಯಗೊಂಡಿದ್ದಾರೆ. ಒಂದು ತ್ರೀ not seven ಕೇಸನ್ನು ರಿಜಿಸ್ಟರ್ ಮಾಡಿದ್ವಿ ಮತ್ತು ಆರೋಪಿಗಳನ್ನು ಕೂಡ ಅರೆಸ್ಟ್ ಮಾಡಿದ್ವಿ. ಮತ್ತು ಈ ವಿಚಾರದಲ್ಲಿ ಆಲ್ರೆಡಿ ನಾವು ಬಾಂಡ್ ಓವರ್ ಮಾಡಿದ್ವಿ. ಎರಡು ಪಾರ್ಟಿ ಕಡೆ ಕೂಡ ಜನರಿಗೆ ಬಾಂಡ್ ಓವರ್ ಮಾಡಿದ್ವಿ. ಆ ಬಾಂಡ್ ಫೋರ್ ಫೀಚರ್ ಕೂಡ ಮಾಡಿಸ್ತೇವೆ.
ಹಿಂದೆ ಕೂಡ ಬಾಂಡವರ ಆದ್ಮೇಲೂ ಕೂಡ ಈ ರೀತಿ- ಈ ರೀತಿ ಘಟನೆ ಆಗಿದೆ.
ಯಾ ಬಾಂಡ್ ಓವರ್ ಮಾಡಿದ ನಂತರ ಕೂಡ ಈ ಥರ ಘಟನೆ ಆಗಿದೆ. ಅದಕ್ಕೆ ನಾವು ಬಾಂಡ್ ಫೋರ್ ಫೀಚರ್ ಮಾಡಿಸ್ತೀವಿ ಮತ್ತು ಆರೋಪಿಗಳನ್ನೆಲ್ಲ ಅರೆಸ್ಟ್ ಮಾಡಿದ್ವಿ. ಆ, ಅಲ್ಲಿ ವಾಚ್ ಮಾಡ್ತೀವಿ, ಬಂದೋಬಸ್ತ್ ಹಾಕ್ಕೊಂಡಿದ್ವಿ.
ಬಂದೋಬಸ್ತ್. Right.
Thank you.
ಒಟ್ಟಾರೆ ವೀರಮಾರಣ್ಣ ಸ್ವಾಮಿಯ ಪೂಜಾರಿಕೆ ಪಟ್ಟಕ್ಕೆ ಎರಡು ಗುಂಪುಗಳು ಮಾರಾಮಾರಿಯಾಗಿ ಕಾದಾಡಿದ್ದು ಇಡೀ ಊರಿಗೆ ಊರೇ ಬೂದಿ ಮುಚ್ಚಿದ ಕೆಂಡದಂತಿದೆ. ಸದ್ಯ ಗ್ರಾಮದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು ಪೊಲೀಸರು ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ದಾರೆ.